ಎಸ್ ಮಾರ್ಕ್ ಥರ ಇರ್ತೈತಲ್ರಿ ರೊಕ್ಕದ್ದು ಚಿಹ್ನೆ, ಗ್ರೀನ್ ಗ್ರೀನ್ ಕಲರ್. ಏನೋ 30,000 ಇದ್ದರು, ಅದು 30,000 ಸಬ್ಸ್ಕ್ರೈಬರ್ ಇದ್ದರೂ ಸಹ ಯಾಕೆ ನನಗೆ 4,000 ವಾಚ್ ಅವರ್ ಇಷ್ಟು ಲೇಟ್ ಆಯಿತು? ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದ್ರಿ ಅನ್ಕೋತೀನಿ. ಬರ್ರಿ, ಇವತ್ತಿನ ವ್ಲಾಗ್ದಲ್ಲಿ ಒಂದು ವಿಶೇಷ ಸುದ್ದಿ ಐತಿ. ಏನಪ್ಪ ಅಂದ್ರೆ, ನಾನು ಹಿಂದಿನ ವಿಡಿಯೋದಾಗ ನಾನು ನಿಮಗೆ ಹೇಳಿದ್ದೆ, ನಂದು 30K subscriber ಆಗೈತಿ ಮತ್ತು 4K watch hour complete ಆಯಿತು. ಅಂತೂ ಇಂತೂ ವಾಚ್ ಅವರ್ 4,000 ಆಗ್ಲಿಕ್ಕೆ ನನಗೆ ಭಾಳ ಟೈಮ್ ತೊಗೊಳ್ತ್ರಿ. ಕೆಲವೊಂದು ಟಿಪ್ಸ್ಗಳಿದ್ದು, ಅದನ್ನು ನಾನು ಮೊದಲೇ ಫಾಲೋ ಮಾಡಿದರೆ ಒಂದು ವರ್ಷದೊಳಗೆ ಆಗ್ತಿತ್ತು. ಆದರೆ ನನ್ನ ಹಣೆ ಬರ ಸರಿ ಇಲ್ಲ, ನಾನು ಅದ್ರ ಕಡೆ ಅಷ್ಟು ಲಕ್ಷ್ಯ ಕೊಟ್ಟಿಲ್ಲ. ಯಾಕಂದ್ರೆ ನಂದು ಸೈಡ್ ನನ್ನ ಕೆಲಸ ಇರ್ತೈತಿ, ನನ್ನ ಡ್ಯೂಟಿ ಇರ್ತೈತಿ, ಅದ್ರೊಳಗೆ ಮತ್ತು ನಮ್ಮ ಸಂಸಾರದೊಳಗೆ ನಾನು ಮುಳುಗೋಗ್ಬಿಟ್ಟಿದ್ದೆ. ಇದ್ರ ಕಡೆ ಅಷ್ಟು ಲಕ್ಷ್ಯ ಕೊಟ್ಟಿಲ್ಲ, ನಂದು ತಪ್ಪೈತಿ ಜಲ್ದಿ ಆಗ್ಲಾರ್ದಕ್ಕೆ. ಮತ್ತು ಸುಮ್ಮನೆ ಯಾಕೆ ಯೂಟ್ಯೂಬ್ ಮ್ಯಾಗ ತಪ್ಪು ಹೊರ್ಸೋದು, ಹೌದಲ್ಲ? ಆಮೇಲೆ ಸಬ್ಸ್ಕ್ರೈಬರ್ ಏನೋ 30,000 ಇದ್ದರು, ಅದು 30,000 ಸಬ್ಸ್ಕ್ರೈಬರ್ ಇದ್ದರೂ ಸಹ ಯಾಕೆ ನನಗೆ 4,000 ವಾಚ್ ಅವರ್ ಇಷ್ಟು ಲೇಟ್ ಆಯಿತು ಅನ್ನೋದಕ್ಕೆ ಮುಂದೆ ಒಂದಿನ ಹೇಳ್ತೀನಿ ಕಾರಣ ಏನಂತೇಳಿ ನಿಮ್ಗೆ. ಆದ್ರೆ ಭಾಳ ಜನ ಕೇಳಕತ್ತಿದ್ರು, ಅಕ್ಕ ನೀವು ವಾಚ್ ಅವರ್ ಕಂಪ್ಲೀಟ್ ಆಗ್ಯದ ಅಂತ ಹೇಳಿದ್ರಿ, ಮೋನೋಗೆ ಅಪ್ಲೈ ಮಾಡಾಕತ್ತೀನಿ ಅಂತ ಹೇಳಿದ್ರಿ, ಅಪ್ಲೈ ಮಾಡಿದ್ರ ಏನು ಇಲ್ಲ ಅಥವಾ ಅಪ್ಲೈ ಮಾಡಿದ್ಮೇಲೆ ಅದು ಸಕ್ಸಸ್ ಆಯ್ತಾ ಇಲ್ಲ ಅಂತ ಕೇಳಕತ್ತಿದ್ರಿ. Thank you ಎಲ್ರಿಗೂ. ಯೂಟ್ಯೂಬ್ ಚಾನಲ್ನಲ್ಲಿ ನನಗೆ ಇಲ್ಲಿವರೆಗೂ ನೀವು ಭಾಳ ಸಪೋರ್ಟ್ ಮಾಡಿರಿ. ನಿಮ್ಮಿಂದಾಗಿ ನಮ್ಮ ಚಾನಲ್ ಕೂಡ ಮೊನೊಟೈಸೇಷನ್ಗೆ ಅಪ್ಲೈ ಮಾಡಿದ್ದೆ, ಸಕ್ಸಸ್ ಆಯಿತು. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ನೀವು ಸಪೋರ್ಟ್ ಮಾಡಿದ್ದಕ್ಕೆ ನಾನು ಇಲ್ಲಿವರೆಗೂ ಬಂದು ಮೊನೊಟೈಸ್ ಅಪ್ಲೈ ಮಾಡಿದೆ. ಎಲ್ಲ ವಿಡಿಯೋ ಕೆಳಗೆ ಅರ್ನ್ ಮಾರ್ಕ್ ಏನಂತಲ್ಲ, ಏನಂತಾರೆ ಅದಕ್ಕೆ,
Emotional damage.
S mark ಥರ ಇರ್ತೈತಲ್ರಿ ರೊಕ್ಕದ್ದು ಚಿಹ್ನೆ, ಗ್ರೀನ್ ಗ್ರೀನ್ ಕಲರ್. ಹಾಂ, ಅದು ಕಾಣ್ಸಕತ್ತೈತಿ ಈಗ. ಮೊದಲೆಲ್ಲ ಇರಲಿಲ್ಲ. ಗ್ರೀನ್ ಕಲರ್ ಶಾರ್ಟ್ ವಿಡಿಯೋ ಕೆಳಗೆ ಮತ್ತು ಲಾಂಗ್ ವಿಡಿಯೋ ಕೆಳಗೂ ಕಾಣಿಸ್ಲಿಕತ್ತಾವು. ಬಹುಶಃ ಲೈವ್ ವಿಡಿಯೋಕ್ಕೂ ಬರ್ತದ ಅನಿಸ್ತೈತಿ, ನನಗಷ್ಟು ಕನ್ಫರ್ಮ್ ಆಗಿಲ್ಲ. ಈಗಂತೂ ಎಲ್ಲ ಏನಂತಾರ ಹಸಿರು ಕಲರ್ ಮಾರ್ಕ್ಸ್ ಕಾಣಕತ್ತದ. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದ. ಭಾಳ ಜನ ಕೇಳಾಕತ್ತಿದ್ರಿ ನನಗೆ, ಅಕ್ಕ ವಾಚ್ ಅವರ್ ಹೆಂಗೆ ಕಂಪ್ಲೀಟ್ ಮಾಡ್ಕೊಂಡ್ರಿ ಅಂತ. ವಾಚ್ ಅವರ ಕಂಪ್ಲೀಟ್ ಮಾಡ್ಕೊಂಡಿದ್ದು ಹೆಂಗೆ ಅಂತೇಳಿ ನಾನು ನಿಮ್ಗೆ ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಹೇಳ್ತೀನಿ. ಯಾಕಂದ್ರೆ ನನಗೆ ವಾಚ್ ಅವರ್ ಕಂಪ್ಲೀಟ್ ಮಾಡ್ಲಿಕ್ಕೆ 30,000 ಸಬ್ಸ್ಕ್ರೈಬರ್ ಇದ್ರೂ ಸಹ 2 ವರ್ಷ ತಗೊಳ್ತು.
ಯಾಕಂತ ಮುಂದೆ ಹೇಳ್ತೀನಿ ನಾನು. ನೀವು ಆ ಥರ ತಪ್ಪು ಮಾಡಬಾರ್ದು. ಇಲ್ಲಾಂದ್ರೆ ನನ್ಗತೆ ನೀವು ಅದೇ ತಪ್ಪು ಮಾಡ್ಕೊತ ಹೋದ್ರೆ ನೀವು ಹಾಗೆ ಮುಂದೆ ಪ್ರತಿದಿನ ವಿಡಿಯೋ ಹಾಕೋತ ಹಾಕೋತ ಹಾಗೆ 2 ವರ್ಷ, 3 ವರ್ಷ, 4 ವರ್ಷ ಹಾಗೆ ಮಾಡ್ಕೋತ ಹೋಗ್ಬಿಡ್ಬೇಕಾಗ್ತೈತಿ. ಇಲ್ಲಾಂದ್ರೆ ಒಂದು ವರ್ಷ ಒಳಗೆ ಜಲ್ದಿ ಆಗಂಗಿಲ್ಲ. ನನಗೂ ಆ ಟಿಪ್ಸ್ ಮೊದಲೇ ಗೊತ್ತಿತ್ತಂದ್ರೆ ಒಂದು ವರ್ಷ ಒಳಗೆ ಆಗ್ತಿತ್ತು ನಂದು ವಾಚ್ ಅವರ. ಇರಲಿ, ಈಗಾದರೂ ಏನಾಗಿಲ್ಲ, ಆಗೈತಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹಿಂಗೆ ಇರಲಿ. ನೀವು ಪ್ರೀತಿ ಕೊಟ್ಟಿರೋದಕ್ಕೆ, ನೀವು ನನಗೆ ಬೆಂಬಲ ನೀಡಿದ್ದಕ್ಕೆ ಇಷ್ಟು ವರ್ಷ ಆದ್ರಾಗಲಕ್ಕ ಲೇಟ್ ಆದ್ರೂ ಲೇಟೆಸ್ಟಾಗಿ ಆಗೈತಿ. ಎಲ್ರಿಗೂ ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಖುಷಿ ಆಗ್ಲಿಕತ್ತೈತಿ, ಯಾಕಂದ್ರೆ ನಮ್ಮ ಊರಾಗ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ದಕ್ಕೆ ನಾನು ಒಳ್ಳೆ ಮೊದಲ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ವಿಡಿಯೋದು ಮಾಡುವಾಗ ಗೊತ್ತಿರ್ತೈತಿ, ಹಳ್ಳಿ ಕಡೆ ಎಲ್ಲ ಯೂಟ್ಯೂಬ್ ವಿಡಿಯೋ ಮಾಡೋರಿಗೆಲ್ಲ ಒಳ್ಳೆ ಹುಚ್ಚರ ಥರ ನೋಡ್ತಿರ್ತಾರೆ. ಅಯ್ಯೋ, ಎಲ್ಲರ ಕ್ಯಾಮ್ರಾ ಇಟ್ಕೊಂಡು ಬಂತಾಳೆ ಏನಕ್ಕೆ ವಿಡಿಯೋ ಮಾಡ್ಲಿಕತ್ತಾಳೆ ಏನು ಅನ್ನುವಂಗೆ ಒಂಥರ ಹುಚ್ಚರು ನೋಡ್ದಂಗೆ ನೋಡ್ತಿರ್ತಾರೆ. ಆದರೂ ನಾನು ಯೂಟ್ಯೂಬ್ ಹುಚ್ಚು ಹಿಡ್ದಿತ್ತು ಒಂದು ಸ್ವಲ್ಪ ದಿನ, ಅದನ್ನೇ ಕಂಟಿನ್ಯೂ ಆಗಾಕತೈತಿ ಈಗ. ಇರಲಿ, ಏನೋ ಒಂದು ಮಾತಿನ ಎಲ್ಲಿಂದ ಎಲ್ಲಿಗೂ ಹೋಗ್ಲಿಕತ್ತೈತಿ. ಇರಲಿ, ವಾಚ್ ಅವರ್ ಕಂಪ್ಲೀಟ್ ಆಗಿ, ಸಬ್ಸ್ಕ್ರೈಬರ್ನು ಕಂಪ್ಲೀಟ್ ಆಗಿ, ಮೊನಟೈಸೇಷನ್ಗೂ ಅಪ್ಲೈ ಮಾಡಿದ್ದೆ, ಸಕ್ಸಸ್ ಆಯಿತು ನಿಮ್ಮಿಂದಾಗಿ. Thank you, thank you. Monetisation ಏನು ಮಾತಾಡ್ಬೇಕು ಅನ್ನೋದು ತಲೆಯಾಗ ಇಲ್ಲ. ಇರಲಿ, ಇದೆಲ್ಲ ಆಗಿದ್ದು ನಿಮ್ಮಿಂದ. Thank you. Success ಅಂತೂ ಆಗೈತಿ. ಮೊನಟೈಸೇಷನ್ಗೆ ಅಪ್ಲೈ ಮಾಡಿದ್ನಲ್ಲ, ಅದು ಸಕ್ಸಸ್ ಆಗೈತಿ. Thank you, thank you, thank you. ಎಷ್ಟು ಎಷ್ಟು ಸಾರಿ ನಾನು ನಿಮ್ಮ thank you ಹೇಳಿದ್ರು ಕಡಿಮೆ. ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸಬ್ಸ್ಕ್ರೈಬರ್ ಜಾಸ್ತಿ ಹೇಗೆ ಮಾಡ್ಕೋಬೇಕು ಅನ್ನೋದು ಅದ್ರ ಬಗ್ಗೆನೇ ವಿಡಿಯೋ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈ ಥರದ ವಿಡಿಯೋ ನೀವು ಕಂಪ್ಲೀಟಾಗಿ ನೋಡಿದ್ರಂದ್ರೆ ನಿಮಗೆ ಹೆಲ್ಪ್ ಆಗ್ತೈತಿ. ಹಾಗೆ ವಾಚ್ ಅವರ್ 4000 ಬೇಗ ಹೇಗೆ ಕಂಪ್ಲೀಟ್ ಮಾಡ್ಕೊಳ್ಳೋದು ಅನ್ನೋದು ಅದನ್ನು ಹೇಳ್ತೀನಿ. ಅದನ್ನು ಪೂರ್ತಿಯಾಗಿ ನೋಡಿರಿ, ನಿಮ್ಗೆ ಅರ್ಥ ಆಗ್ತೈತಿ. ಮುಂದೆ ಒಂದಿನ ಬಿಡ್ತೀನಿ ವಿಡಿಯೋ, ಈಗ ಸದ್ಯಕ್ಕೆ ಬಿಡೋಕ್ಕಾಗಂಗಿಲ್ಲ, ಸ್ವಲ್ಪ ಲೇಟ್ ಆಗ್ತೈತಿ, ಒಂದು 2-3 ದಿನ ಆದರೂ ಬಿಡ್ತೀನಿ ಖಂಡಿತವಾಗಿಯೂ. ನೀವು ಕೇಳಿರಿ, ಬಿಡೋಕ್ಕಾಗದೇ ಇರೋದಕ್ಕಂತೂ ಆಗಂಗಿಲ್ಲ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.